ಮೆಸೇಜ್ ಇದೆ. ಈ ನಡುವೆ ಜಾಸ್ತಿ ಯೂತ್ಸ್ ಎಲ್ಲ ಕುಡಿಯೋದು, ಹೊಡೆದಾಡೋದು, ಅದರಿಂದ ಮಾಡೋದ್ರಿಂದ ಡಾಮಿನೇಷನ್ ಸಿಗುತ್ತೆ, ದೊಡ್ಡವ್ರ ರೀತಿಯಾಗಿ ಅನ್ಕೊತಾರೆ. ಆದರೆ ಇದು ಬೇರೆ ಅವ್ರು ಯಾರ ಮೇಲೆ ಡಾಮಿನೇಟ್ ಮಾಡ್ತಿದ್ರೋ ಅದು ಅವ್ರಿಗೆ ಯಾವ ಯಾವ ರೀತಿ ಎಫೆಕ್ಟ್ ಆಗುತ್ತೆ, ಇಲ್ಲ ಅವ್ರಿಗೆ ಯಾವ ಥರ ಮೈಂಡ್ಸೆಟ್ ಡಿಸ್ಟರ್ಬ್ ಆಗುತ್ತೆ, ಅವ್ರು ಅದರಿಂದ ಏನು ಅನಾಹುತ ಮಾಡ್ಕೊತಾರೆ ಅನ್ನೋದು ಗೊತ್ತಾಗಲ್ಲ. ಸೊ ಮೂವಿಂದ ಒಳ್ಳೆ ಮೆಸೇಜ್ ಸಿಗುತ್ತೆ. ಸೊ ನಮ್ಮ ಖುಷಿಗೋಸ್ಕರ ನಾವು ಯಾರನ್ನಾದ್ರೂ ಕೇಳಿ ಬರ್ಸಿದ್ರೆ, ಇಲ್ಲ ಅವ್ರಿಗೆ ಏನನ್ನ ರ್ಯಾಗಿಂಗ್ ಮಾಡಿದ್ರೆ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೋ, ಮತ್ತು ಅವ್ರು ಏನನ್ನ ಅನಾಹುತ ಆದರೆ ಅವ್ರ ಎತ್ತಿರೋ ಪೇರೆಂಟ್ಸ್ ಹೆಂಗಿರ್ತಾರೋ, ಮತ್ತು ಪೇರೆಂಟ್ಸ್ ಕೂಡ ಈ ನಡುವೆ ಸಮಾಜದಲ್ಲಿ ಅವ್ರು ಬೆಳಿಬೇಕಂತ ನೋಡ್ತಾ ಇರ್ತಾರೆ. ಮಕ್ಳು ಹೆಂಗಾದ್ರೂ ಪರವಾಗಿಲ್ಲ, ಅವ್ರ ಹೆಸರು ಉಳ್ಸೋ ಥರ ಇರ್ತಾರೆ, ಮಕ್ಕಳನ್ನ ಒಳ್ಳೆ ರೀತಿ ಮಾಡ್ಬೇಕಂತಿರಲ್ಲ. ಸೊ ಈ ಮೂವಿ ಒಂದು ಒಳ್ಳೆ ಮೆಸೇಜ್ ಕೊಡ್ತಿದೆ. ಸೊ ಮಕ್ಕಳು ಮತ್ತು ಅವ್ರ ತಂದೆ ತಾಯಿ ಜೊತೆ ನೋಡಿದ್ರೆ ಒಳ್ಳೆ ಮೆಸೇಜ್ ಅವ್ರಿಗೆ ಸಿಗುತ್ತೆ. So yeah.
ಚೆನ್ನಾಗಿದೆ ಫಿಲಮ್ಮು. ಒಂದು ತಂದೆ ತಾಯಿ ಮಕ್ಕಳು ಬೆಳೆಸೋ ರೀತಿ ಹೇಗಿದೆ ಅನ್ನೋದು ನೋಡಿ ಕಲಿಬೋದು ಈ ಫಿಲಮಲ್ಲಿ. ಈ ಕಾಲದಲ್ಲಿ ಮಕ್ಕಳು ಯಾವ ಥರ ಬೆಳೀತಾರೆ, ಕಾಲೇಜ್ಗೆ ಹೋದರೆ ಮನೇಲಿ ಯಾವ ಥರ ಕಾಪಾಡಬೇಕು ಹುಡುಗರನ್ನ ಅಂತ ಎಲ್ಲ ಹೇಳಬೇಕು ತಂದೆ ತಾಯಿನೂ. ಆದರೂ ಸೂಪರ್ ಹಿಟ್ ಫಿಲಮ್ ಚೆನ್ನಾಗಿದೆ. ತಂದೆ ತಾಯಿಗೆ ಒಂದು ಕಲಿಯೋಂಥ ಇದ್ದೇ ಇದೆ, ಮಕ್ಕಳು ಕಲಿಬೇಕು. ಇಸ್ಕೂಲ್ ಕಾಲೇಜ್ಗೆ ಹೋಗಿದ್ಮೇಲೆ ಏನು ಮಾಡ್ತಾಯಿದ್ದಾರೆ ಮಕ್ಕಳು ಅದನ್ನು ತಿಳಿಸ್ಬೇಕು ತಂದೆ ತಾಯಿ. ಈ ಥರ ನಡಿಬೇಕು ಹುಡುಗರು, ಈ ಥರ ಕಾಪಾಡಬೇಕು ಹುಡುಗರನ್ನ ಅಂತ ಅವ್ರಿಗೂ ಇರಬೇಕು, ಹುಡುಗರಿಗೂ ಇರಬೇಕು ತಂದೆ ತಾಯಿ ಮೇಲೆ.
Thank
ಇಲ್ಲಪ್ಪ ಮಾತಾಡಿ.
ಈ ಫಿಲಮಲ್ಲಿ ನಮ್ಮ ಗ್ರಾಮದ ಯುವ ನಾಯಕರಾಗ್ತಾ ಇರ್ತಕ್ಕಂಥ ಮನೋಜ್ ವಿ ಅನ್ನೋರು ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಅವ್ರಿಗೆ ಎಲ್ಲ ಯಶಸ್ಸು ಸಿಗಲಿ ಅಂತ ಕೇಳ್ಕೊತೀವಿ. ಮತ್ತು ಈ ಸಿನಿಮಾದಿಂದ ಒಳ್ಳೆ ಮೆಸೇಜ್ ಇದೆ. ತಂದೆ ಮಕ್ಕಳನ್ನ ಯಾವ ಥರ ನೋಡ್ಕೊಬೇಕು, ಮಕ್ಕಳು ತಂದೆಯವ್ರ ಹತ್ರ ಯಾವ ಕಡೆ ಇರಬೇಕು, ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಮಕ್ಕಳ ನಡವಳಿಕೆಗಳು ಯಾವ ಥರ ಇರಬೇಕು, ಏನು ಅಚಾತುರ್ಯ ನಡೆದ್ರೆ ಯಾವ ಥರ ಕ್ರಿಯೇಟ್ ಆಗ್ತದೆ, ಏನೇನು ತೊಂದರೆಗಳಾಗುತ್ತೆ, ಅದ್ರ ಪರಿಣಾಮಗಳೇನು ಅನ್ನೋದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಚಿತ್ರತಂಡಕ್ಕೆ ನಮ್ಮ ಮತ್ತು ನಮ್ಮ ಮನೋಜ್ ವಿವನ್ ಅವ್ರಿಗೆ ಯಶಸ್ಸು ಸಿಗಲಿ, ಒಳ್ಳೇದಾಗಲಿ ಅಂತ ಹಾರೈಸ್ತೀವಿ.
you.
ಇಂಥ ಮೂವಿ ನೋಡಬೇಕು, ಕನ್ನಡ ಇಂಡಸ್ಟ್ರಿಯಲ್ಲಿ ಇಂಥ ಮೂವಿಗಳು ನೋಡಬೇಕು. ಎಲ್ಲರೂ ಬಂದು ಕನ್ನಡ ಇಂಡಸ್ಟ್ರಿನ ಬೆಳೆಸ್ಬೇಕಕ್ಕ, ಅದೇ ನಮ್ಮ ಭಾವನೆ ಅಷ್ಟೇ. ಎಲ್ಲರೂ ಚೆನ್ನಾಗಿರ್ಲಿ. ಜೈ ಕರ್ನಾಟಕ.
ಸ್ಟೂಡೆಂಟ್ಸ್ಗೆ ಮತ್ತು ಪೇರೆಂಟ್ಸ್ಗೆ ಅವ್ರೇನಾದರೂ ತಪ್ಪು ಮಾಡ್ತಿದ್ರೆ ಅಂಥವ್ರಿಗೆ ಇದೊಂದು ಸಣ್ಣ ಮೆಸೇಜ್ ಥರ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಒಂದು ಸಲ ವೀಕ್ಷಣೆ ಮಾಡಿ.
ಸರ್, ಈ ಸಿನಿಮಾ ನೋಡಿದ್ರೆ ಕೆಟ್ಟೋಗ್ತಾ ಇರೋ ಮಕ್ಕಳು ಬದಲಾಗ್ತಾರೆ ಅಂತ ಅನ್ಸುತ್ತಾ ನಿಮಗೆ?
ಹೌದು ಸರ್, ಈ ಥರ ಮೆಸೇಜ್ ಕೊಡುವಂಥ ಮೂವಿಗಳು ನೋಡಿದ್ರೆ ಅವ್ರ ಮೈಂಡಲ್ಲಿ ಏನಾದರೂ ಒಂದು ಬದಲಾವಣೆ ಬರುತ್ತೆ. ಏಕೆಂದರೆ ಇವಾಗ ಯಾರಾದರೂ ಹೊರಗಡೆ ಪೀಪಲ್ಸ್ಗೆ ಏನಾದರೂ ಅಡ್ವೈಸ್ ಮಾಡಿದ್ರೆ ಬಟ್ ಯಾರೂ ಕೇಳಲ್ಲ. ಈ ಥರ ಥಿಯೇಟ್ರಲ್ಲಿ ಇಷ್ಟು ದೊಡ್ಡದಾಗಿ ಮೆಸೇಜ್ ಕೊಟ್ಟರೆ ಆವಾಗಾದರೂ ಅವ್ರು ಬದಲಾಗ್ತಾರೆ ಅನ್ನೋದು ಒಂದು ಮೆಸೇಜ್.
ಸರ್, ಈ ರೀತಿಯಾದಂಥ ಚಲನಚಿತ್ರ ಕನ್ನಡ ರಂಗಕ್ಕೆ ಬೇಕಾಗಿರ್ತದೆ. ಬರೀ ಮಚ್ಚು ಲಾಂಗು ಈ ರೀತಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇವತ್ತಿನ ದಿವಸ ತಂದೆ ತಾಯಿಗೆ ಒಂದು ಒಳ್ಳೆ ಉತ್ತಮ ಮೆಸೇಜು. ತಮ್ಮ ಮಕ್ಕಳ ಕೈಯಲ್ಲಿ ತಾವು ಫೋನ್ ಕೊಡ್ತೀರಾ, ಮಲ್ಕೊತೀರಾ, ಅವ್ರ ಮಕ್ಕಳು ಫೋನಲ್ಲಿ ಏನು ಮಾಡ್ತಾರೆ, ಏನು ಇದಾಗುತ್ತೆ ಅಂತ ನಿಮ್ಗೆ ಯಾರಿಗೂ ಗೊತ್ತಿರಲ್ಲ. ಎಲ್ಲರೂ ದಯವಿಟ್ಟು ಈ ಪಿಕ್ಚರ್ನ ನೋಡಿ ನಮ್ಮ ಮಕ್ಕಳನ್ನ ಸಾವುಕಾರರು, ಉದಾಹರಣೆಗೆ ದುಡ್ಡಿರೋರು ತಮ್ಮ ತಮ್ಮ ಮಕ್ಕಳನ್ನ ಯಾವ ರೀತಿ ಸಾಕಬೇಕು ಅಂತಕ್ಕಂಥ ತಮಗೆ ತಿಳಿಯುತ್ತೆ. ಫೋನ್ ಕೊಟ್ಬಿಟ್ಟು ಆರಾಮಾಗಿ ಮಲ್ಕೊಂಡ್ರೆ ಮಕ್ಕಳು ಖಂಡಿತ ಹಾಳಾಗ್ತಾರೆ. ದಯವಿಟ್ಟು ಎಲ್ಲರೂ ಬಂದು ಪಿಕ್ಚರ್ ನೋಡಿ. ಒಂದ್ಸತಿ ಕನ್ನಡ ಇಂಡಸ್ಟ್ರಿನಲ್ಲಿ ಹೊಸ ಹೊಸ ಚಿತ್ರಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಹೊಸ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಡ್ಬೇಕು.
6 ವರ್ಷಕ್ಕೆ, 3 ವರ್ಷಕ್ಕೆ ಫಿಲಮ್ಗಳು ಮಾಡ್ತಾರೆ. ಕನ್ನಡ ಚಿತ್ರರಂಗ ಇವತ್ತಿನ ದಿವಸ ತುಂಬ ಕೆಳಮಟ್ಟಕ್ಕೆ ಬಂದಿದೆ. ಈ ಥರ ಹೊಸ ಪ್ರತಿಭೆಗಳಿಗೆ ದಯವಿಟ್ಟು ತಾವೆಲ್ಲರೂ ಅವಕಾಶ ಮಾಡಿಕೊಟ್ಟು ಕನ್ನಡ ಚಿತ್ರರಂಗನ ಮತ್ತಷ್ಟು ಮಗದಷ್ಟು ಮೇಲೆ ತಗೊಂಡೋಗ್ಬೇಕು. ಈಗ ಹೊಸ ಕನ್ನಡ ಚಿತ್ರರಂಗಕ್ಕೆ ಹೊಸ ಹೊಸ ಪ್ರತಿಭೆಗಳು ಬರ್ತಾ ಇದ್ದಾರೆ. ಅವ್ರನ್ನೆಲ್ಲರೂ ತಾವು ಪ್ರೋತ್ಸಾಹ ಮಾಡಬೇಕು ಮಾಡಿದ್ದಾರೆ.
ಮೂವಿ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಇವಾಗ ಜನ್ರೇಷನ್ ಏನ್ರ ಮೇಲೆ ನಡೀತಿದೆ. ಇವಾಗ ಒಂದು ಸ್ಟೆಪ್ಪು ಅಂತ ಅಂದ್ರೇ ಅದು ನಶೆ. ಪ್ರತಿಯೊಂದು ನಶೆ ಆಗಿರ್ಬೋದು, ಎಲ್ಲ ಬರೀ ಸಿಗರೇಟ್ ಅಂತ ಹೇಳ್ತಿಲ್ಲ, ಪ್ರತಿಯೊಂದು ಇದೊಂದು ಮೂಲೆಯಲ್ಲೇ ಇದೆ. ಏನು ಅಂತ ಆಚೆ ಹೆಸರು ಹೇಳೋಕ್ಕೂ ಆಗಲ್ಲ, ಬಿಡಂಗೂ ಇಲ್ಲ. ಸೊ ಇದ್ರ ಮೇಲೆ ಜನ ನಡೀತಾ ಇದ್ದಾರೆ. ಸೊ ಶ್ರೀಮಂತರು ಮಕ್ಕಳಿಂದ ಹಿಡಿದು ಬಡವ್ರ ಮಕ್ಕಳು, ಇವಾಗ ಶ್ರೀಮಂತರು ಮಾಡೋ ಕೆಲಸಗಳನ್ನ ನೋಡಿಕೊಂಡು ಬಡವ್ರ ಮಕ್ಕಳು ನಾವು ಯಾಕೆ ಆಗಬಾರ್ದು, ನಾವು ಅದನ್ನು ಮಾಡಬೇಕು, ಅದರಿಂದ ಏನು ಸಿಗುತ್ತೆ? ಸೊ ಈ ಥರ ಮೂಲೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇದೊಂದು ಒಳ್ಳೆ ಕಂಟೆಂಟ್ ಅಂತ ಅನ್ಬೋದು. ಸೊ ಕಾಲೇಜ್ ಲೈಫ್ ಅಂತ ಬಂದಾಗ ಲಾಸ್ಟು ನಾವು ನೋಡಿದ್ದು ಕಿರಿಕ್ ಪಾರ್ಟಿ. ಸೊ ಆ ಥರ ಇಟ್ಟು ಕಿರಿಕ್ ಪಾರ್ಟಿ ಆದಮೇಲೆ Vidyarthi vidyarthiniyare ಒಂದು ಒಳ್ಳೆ ಇದ್ರ ಮೂಲಕ, ಒಂದು ಒಳ್ಳೆ ಕಂಟೆಂಟ್ ಮೂಲಕ ತಂದಿದ್ದಾರೆ. ಕಂಟೆಂಟ್ ನಾರ್ಮಲ್ ಎಲ್ಲ ಸ್ಟೋರಿ, ಎಲ್ಲ ಮೂವಿಗಳಲ್ಲಿ ಪ್ರತಿಯೊಂದು ಸ್ಟೋರಿ ಲವ್ವು, ಫೈಟು, ಮಾಸು ಎಲ್ಲ ನಡೆಯುತ್ತೆ, ಎಲ್ಲ ನಡೀತಿದೆ. ಬಟ್ ಈ ಥರ ಕಂಟೆಂಟು ನಮ್ಮ ಜನ್ರೇಷನ್ಗೆ, ನಮ್ಮ ಯೂತ್ಸ್ಗೆ ಬೇಕಾಗಿರೋ ಕಂಟೆಂಟು Vidyarthi vidyarthiniyare ಮೂವಿಯಿಂದ ನಮ್ಮ ಮನೋಜ್ ನಮ್ಮ ಅಣ್ಣವ್ರು ತಂದಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ನೋಡ್ರಿ, ಹಾಗೆ ಮೂವಿ ಮಿಸ್ ಮಾಡ್ಕೊಬೇಡ್ರಿ. ಇದನ್ನು ನೀವು ನಿಮ್ಮ ಲೈಫಲ್ಲೂ ಅಳವಡಿಸ್ಕೊಳ್ರಿ. ತುಂಬ ಚೆನ್ನಾಗಿದೆ ಮೂವಿ, ಪ್ರತಿಯೊಬ್ಬರು ನೋಡಲೇಬೇಕಾಗಿರೋ ಮೂವಿ Vidyarthi vidyarthiniyare.
ಜೈ Vidyarthi vidyarthiniyare.